ಬೀದರ್ನ ಬಸವೇಶ್ವರ ವೃತ್ತದ ಡಿಸಿಸಿ ಬ್ಯಾಂಕ್ ಹತ್ತಿರ ಬಾಲಾಜಿ ನಾರಾಯಣರಾವ್ ದೇವತರಾಜ್ ಅವರ ಮಾಲೀಕತ್ವದಲ್ಲಿ, ಸಹೋದರರೆಲ್ಲರ ಸಹಭಾಗಿತ್ವದಲ್ಲಿ ಶ್ರೀ ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಮತ್ತು ಎಂಟರ್ಪ್ರೈಸಸ್ ಶೋರೂಮ್ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಎಲೆಕ್ಟ್ರಾನಿಕ್ಸ್ ಶೋರೂಮ್ ಮೂಲಕ 15 ವರ್ಷದ ಅನುಭವ ಹೊಂದಿದ್ದು, ಹಳೆ ಶೋರೂಮ್ ಡಿಸಿಸಿ ಬ್ಯಾಂಕ್ ಮುಂಭಾಗದಲ್ಲಿದ್ದು, ಇನ್ನೊಂದು ಬ್ರಾಂಚ್ ಹೊಸದಾಗಿ ಡಿಸಿಸಿ ಬ್ಯಾಂಕ್ ಹತ್ತಿರದಲ್ಲಿ ಉದ್ಘಾಟನೆ ಮಾಡಿದ್ದೇವೆ ಎಂದು ಮಾಲೀಕರಾದ ಬಾಲಾಜಿ ನಾರಾಯಣರಾವ್ ದೇವತರಾಜ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬ್ರ್ಯಾಂಡ್ ಶೋರೂಮ್ ಹಾಗೂ ಆನ್ಲೈನ್ ಪ್ರೈಸ್ ಕಂಪೇರ್ ಮಾಡಿದರೆ ಅತಿ ಕಡಿಮೆ ದರದಲ್ಲಿ ಐರನ್ ಬಾಕ್ಸ್ ಇಂದ ಹಿಡಿದು ಫ್ರೀಜರ್, ವಾಷಿಂಗ್ ಮಷಿನ್, ಎಸಿ ಸೇರಿದಂತೆ ಎಲ್ಲಾ ರೀತಿಯ ಎಲೆಕ್ಟ್ರಾನಿಕ್ ಸಾಮಗ್ರಿಗಳ ಮಾರಾಟ ನಾವು ಮಾಡ್ತೇವೆ. ಇವತ್ತು ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಶೋರೂಮ್ ಕೇವಲ ಸರ್ವಿಸ್ಗಾಗಿ, ಒಳ್ಳೆಯ ಸರ್ವಿಸ್ಗಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಕಸ್ಟಮರ್ಸ್ಗಳೊಂದಿಗೆ ಒಳ್ಳೆಯ ಸಂಪರ್ಕ ಹೊಂದಿದ್ದೇವೆ. ಗ್ರಾಹಕರು ಎಲೆಕ್ಟ್ರಾನಿಕ್ಸ್ ಸಾಮಗ್ರಿ ಖರೀದಿ ಮಾಡಿದ ದಿವಸವೇ ಸಾಮಗ್ರಿಗಳನ್ನ ಮನೆಗೆ ತಲುಪಿಸುತ್ತೇವೆ. ಒಳ್ಳೆಯ ಸರ್ವಿಸ್ ಕೂಡ ನೀಡ್ತೇವೆ. ಇನ್ಸ್ಟಾಲೇಷನ್ ಕೂಡ ನಾವೇ ಮಾಡ್ತೇವೆ. ಫ್ರೀ ಆಫ್ ಕಾಸ್ಟ್ ಮಾಡ್ತೇವೆ ಎಂದು ತಿಳಿಸಿದರು. ಈಗ ಗಣೇಶ ಪ್ರತಿಷ್ಠಾಪನೆಯ ಹಬ್ಬದಿಂದ ಹಿಡಿದು ಕ್ರಿಸ್ಮಸ್ ಹಬ್ಬದವರೆಗೂ ಗ್ರಾಹಕರಿಗೆ ಆಕರ್ಷಕ ಆಫರ್ ಕೂಡ ಇದೆ. ಬಜಾಜ್ ಫೈನಾನ್ಸ್, ಕ್ರೆಡಿಟ್ ಕಾರ್ಡ್ ಸೌಲಭ್ಯ ಕೂಡ ಇದೆ. ಝೀರೋ ಡೌನ್ ಪೇಮೆಂಟ್ ಮೇಲೆಯೂ ಕೂಡ ತಮಗಿಷ್ಟವಾದ ಸಾಮಗ್ರಿಗಳನ್ನ ಗ್ರಾಹಕರು ಖರೀದಿ ಮಾಡಬಹುದಾಗಿದೆ. ಹಾಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ ಎಂದು ಈ ಮೂಲಕ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿಠಲ್ ನಾರಾಯಣರಾವ್ ದೇವತರಾಜ್, ಚಂದು ನಾರಾಯಣರಾವ್ ದೇವತರಾಜ್, ಶಾಮರಾವ್ ನಾರಾಯಣರಾವ್ ದೇವತರಾಜ್ ಸೇರಿದಂತೆ ಇನ್ನಿತರರು ಇದ್ದರು. ಎರಡನೇ ಶೋರೂಮ್ ಉದ್ಘಾಟನೆ ಹಿನ್ನೆಲೆಯಲ್ಲಿ ಬಾಲಾಜಿ ನಾರಾಯಣರಾವ್ ದೇವತರಾಜ್ ಅವರಿಗೆ ಅವರ ಬಂಧು ಮಿತ್ರರು ವಿಶೇಷ ರೀತಿಯಲ್ಲಿ ಸನ್ಮಾನಿಸಿ, ಹೂಗುಚ್ಛ ನೀಡಿ ಅವರಿಗೆ ಶುಭ ಕೋರಿದರು.
क्वालिटी है।
क्वालिटी है, कम बजट में मिल रहा है।
कम बजट में मिल रहा है, क्वालिटी। क्वालिटी, इतनी क्वालिटी। ಅಷ್ಟೊಂಥರ ಇಲ್ಲಿ ಯಾಕೆಂದ್ರೆ ಸ್ವಂತ ಸ್ಕೂಲ್ ಇರೋದು.
ಬಾಸ್ ಜರ ಬರ್ರಿ ಈ ಕಡೆ.
ಸರ್ ನಮಸ್ಕಾರ. ನಾನು ನಿಮ್ಮ ಬೀದರ್ನಲ್ಲಿ ಈಗ ಹೊಸದು ನಮ್ಮದು ಶಾಪ್ ಬ್ರ್ಯಾಂಚ್ ಓಪನ್ ಮಾಡೀನಿ, ಶ್ರೀ ಬಾಲಾಜಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಎಂಟರ್ಪ್ರೈಸಸ್ ಅಂತ. ನನ್ನ ಹೆಸರು ಬಾಲಾಜಿ. ನಂದು 15 ಇಯರ್ಸ್ದು ಶೋರೂಮ್ ಎಕ್ಸ್ಪೀರಿಯನ್ಸ್ ಇದೆ. ನಾನು DCC bank ಎದುರುಗಡೆ ನಂದು ಹೊಸ ಶಾಪ್, ಹಳೆ ಶಾಪ್ ಇದ್ದಿತ್ತು ಮುಂಚೆ. ಇವಾಗ ನಾನು ಫ್ರಂಟ್ನಲ್ಲಿ ಹೊಸದು ಬ್ರ್ಯಾಂಚ್ ಓಪನ್ ಮಾಡೀನಿ. ಇದು ನಾನು ಬ್ರ್ಯಾಂಚ್ ಓಪನ್ ಮಾಡಿರೋ ಓಪನಿಂಗ್ ಡೇಟ್ ಸ್ಟಾರ್ಟ್ ಆಗಿದೆ 7ನೇ ತಾರೀಕು. ಅಪ್ ಟು ನಮಗೆ ದೀಪಾವಳಿವರೆಗೆ ನಮಗೆ ಕಸ್ಟಮರ್ಗೆ ಬೆನಿಫಿಟ್ ಸಿಗ್ತದೆ. ಯಾವನೇ ಪ್ರಾಡಕ್ಟ್ ತೊಗೊಳ್ರಿ, ನಿಮಗೆ ನಮ್ಮ ಕಡೆ ಬಜಾಜ್ ಫೈನಾನ್ಸ್ ಫೆಸಿಲಿಟಿ ಇದೆ. ಆಮೇಲೆ HDB finance facility ಇದೆ, TVS finance facility ಇದೆ. ಅದಕ್ಕೆ ಬಿಟ್ಟು ನೀವು ಯಾವನೇ ಪ್ರಾಡಕ್ಟ್ ತೊಗೊಂಡ್ರಂದ್ರೆ ನಮ್ಮ ಕಡೆ ಕ್ರೆಡಿಟ್ ಕಾರ್ಡ್ ಸ್ವ್ಯಾಪ್ ಮಾಡಿ ನೀವು EMI ಪ್ರಾಡಕ್ಟ್ನು ತೊಗೋಬೋದು. ಅದರೊಳಗೂ ಕೂಡ ನಿಮಗೆ ಕ್ಯಾಶ್ ಬ್ಯಾಕ್ ನೀವು ಪ್ರಾಡಕ್ಟ್ ಕ್ಯಾಶ್ ಬ್ಯಾಕ್ನು ಕೂಡ ಪಡ್ಬೋದು. ಅದಕ್ಕೆ ಬಿಟ್ಟು ಈಗ ನಮ್ಮ ಸೆಷನ್ ಸ್ಟಾರ್ಟ್ ಆಗಿರೋದು ಈಗ 15th August Raksha Bandhan, Ganesh Chaturthi, Dasara, ಆಮೇಲೆ ಬರೋದು ದೀಪಾವಳಿ. ಅದಕ್ಕೆ ಬಿಟ್ಟು ಲಾಸ್ಟ್ ಎಂಡ್ ಬರೋದು ನಮ್ಮದು ಫೆಸ್ಟಿವಲ್ 25th December Christmas day. ಅದು ಆಗ್ತಾರೆ. ಅವಾಗ ತನಕ ನಮ್ಮಲ್ಲಿ ಆಫರ್ಸ್ ಅವೈಲೇಬಿಲಿಟಿ ಇರುತ್ತೆ.
ಅಂದ್ರೆ ಯಾವೆಲ್ಲ ಸಾಮಗ್ರಿಗಳು ಸಿಗುತ್ತೆ?
ಸರ್, ನಮ್ಮ ಕಡೆ ನೋಡಿ, ನಿಮಗೆ ನಾರ್ಮಲ್ ಆಗಿ ಒಂದು ಐರನ್ ಹಿಡಿದು ಅಪ್ ಟು ನಿಮಗೆ refrigerator, AC, washing machine, LED, ಆಮೇಲೆ ಮನೇಲಿ ಹೊಸ ಮನೆಗೆ ಯಾರು ಕಟ್ಸ್ತಾರ ಅವ್ರಿಗೆ ಹಾಕ್ ಅಂತ ಅದಕ್ಕೆ ಚುಮ್ನಿ ಅಂತಾರ, ಅದನ್ನು ಕೂಡ ಸಿಗ್ತದ. ಅದಕ್ಕೆ ನಮಗೆ ಎಸಿಗಳನ್ನ ನಿಮ್ಮ ಸಮ್ಮರ್ನಲ್ಲೂ ಬೆಸ್ಟು, ಲಾಸ್ಟ್ ಸಮ್ಮರ್ನಲ್ಲೂ ನಾವು ಬೆಸ್ಟ್ ಪ್ರೈಸ್ ಕೊಟ್ಟು ಇವಾಗ ದೀಪಾವಳಿನಲ್ಲೂ ನಿಮಗೆ ಎಲ್ಲ ಪ್ರಾಡಕ್ಟ್ನಲ್ಲಿ ನಾವು ನಿಮಗೆ EMIನೂ ಕೊಡ್ಬೋದು.
ಅಂದ್ರೆ ಮಾರ್ಕೆಟ್ಗಿಂತ ಒಂದು ಏನಾದ್ರು ಕಮ್ಮಿ ಬೆಲೆಯಲ್ಲಿ
ಮಾರ್ಕೆಟ್ನಲ್ಲಿ ನಿಮ್ಗೆ ಏನೇ ಇದ್ದಿದ್ರೆ ಈಗ ಹೆಂಗದ, ಬ್ರ್ಯಾಂಡ್ ಶೋರೂಮ್ಸ್ ಇದ್ದಾರೆ ಬೀದರಲ್ಲಿ. ರಿಲಯನ್ಸ್ ಇದೆ, ಪೈ ಇದೆ, ಆಮೇಲೆ ಗಿರಿಯಾಸ್ ಇದೆ. ಅದಕ್ಕೆ ಬಿಟ್ಟು ಸುಮಾರು ಬ್ರ್ಯಾಂಡ್ ಇದ್ದಾರೆ. ಬಟ್ ಅವು ಬ್ರ್ಯಾಂಡು ಕಂಪನಿ ಬ್ರ್ಯಾಂಡು, ನಾವು ಲೋಕಲ್ದವರು. ನಮ್ಮ ಲೋಕಲ್ದವ್ರಿಗೆ ಏನು ಬೇಕು? ನಮಗೆ ಬೇಕಾಗಿರೋದು customer service, main customer relation. ನಾವು ಮಾತಾಡೋದು ಅದು ಇಂಪಾರ್ಟೆಂಟ್ ನಂಬಲ್ಲಿ. ಯಾಕಂದ್ರೆ ನಾವು ಕಸ್ಟಮರ್ಗಳಿಗೆ ಅರ್ಥ ಮಾಡ್ಕೊಟ್ಟಿರ್ತೇವೆ. ಬೀದರಲ್ಲಿ ನಮ್ಮ ಕಸ್ಟಮರ್ ನಮಗೆ ಅರ್ಥ ಮಾಡ್ಕೊಂಡಿರ್ತೇವೆ. ನಾವು 15 ಇಯರ್ಸ್ ಶೋರೂಮ್ ನಡೆದಿರೋದು, ಆ ಕಸ್ಟಮರ್ ನಮಗೆ ನಂಬಿಕೆ ಇಟ್ಕೊಂಡು ಬಂದಿರ್ತಾರೆ.
ಅಂದ್ರೆ ಸಿಗೋದೆಲ್ಲ ಬ್ರ್ಯಾಂಡೆಡ್?
ಎಲ್ಲ ಬ್ರ್ಯಾಂಡ್. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ನನ್ನ ಕಡೆ ಬ್ರ್ಯಾಂಡೆಡ್ ಐಟಮ್. ಲೋಕಲ್ ಐಟಮ್ ನಾನು ವಸ್ತುನೇ ಮಾರಂಗಿಲ್ಲ. ಏನು ನನ್ನ ಬಲ್ಲಿ ಬ್ರ್ಯಾಂಡ್ ಸಿಗೋದು ಟಿವಿನಲ್ಲಿ ನಿಮಗೆ LG, Sony, Samsung, ಅದಕ್ಕೆ ಬಿಟ್ಟು TCL ಇದೆ, ಹೈಸೆನ್ಸ್ ಇದೆ. ಈ ಥರ ಬ್ರ್ಯಾಂಡ್ ಕಡಿಮೆ ಪ್ರೈಸ್ನಲ್ಲಿ ತೊಗೊಳ್ಬೇಕಾದ್ರೆ ನಮ್ಮಲ್ಲಿ ಹೈಸೆನ್ಸು, TCL, Intex ಈ ಥರ ಬ್ರ್ಯಾಂಡ್ ಇದೆ. ಬಟ್ ಪ್ರೀಮಿಯಂ ಬ್ರ್ಯಾಂಡ್ ಇರೋದು ಆಲ್ಮೋಸ್ಟ್ ಫೋಕಸಲ್ಲಿ ನಮ್ಮ ಸೋನಿ, LG, Samsung. ಅದಕ್ಕೆ ಬಿಟ್ಟು ರೆಫ್ರಿಜರೇಟರ್ ನಮ್ಮಲ್ಲಿ 7 ಬ್ರ್ಯಾಂಡ್ಸ್ ಇದೆ. ಪ್ರೀಮಿಯಂ ಬ್ರ್ಯಾಂಡಾಗಿ ಬರೋದು ವರ್ಲ್ಪೂಲ್, LG, Samsung, higher, ಅದಕ್ಕೆ ಬಿಟ್ಟು ಲಾಯ್ಡ್ ಅಂತ ಪ್ರಾಡಕ್ಟ್ನೂ ಇದೆ. AC ಸಿಗ್ತದೆ ನಿಮ್ಗೆ. ಎಸಿನಲ್ಲೂ ನಿಮಗೆ ಡೈಕಿನು, ಓ ಜನರಲ್ಲು, ಬ್ಲೂ ಸ್ಟಾರು, ಲಾಯ್ಡು, LG, Samsung ಎಲ್ಲ ಥರ AC ನಿಮಗೆ ಸಿಗೋದು. ಇನ್ಸ್ಟಾಲೇಷನ್ನು ಕೂಡ ನಮ್ಮದು ಹೆಂಗದ, ನಾವು ಕಂಪನಿ ಇನ್ಸ್ಟಾಲೇಷನ್ ಮೇಲೆ ನಾವು ಡಿಪೆಂಡ್ ಇರಲ್ಲ. ನಾವು ಈಗ ಪ್ರಾಡಕ್ಟ್ ಮಾರಿದೆವು ಅಂತಂದ್ರೆ ಸೇಮ್ ಡೇ ಕಂಪನಿನಿಂದ ನಾವು ಹುಡುಗರು ಕಳಿಸಿ ಇನ್ಸ್ಟಾಲ್ ಮಾಡ್ಕೊಡ್ತೇವೆ. ಈ ಕಂಪನಿದವ್ರು ಏನು ಮಾಡ್ತಾರೆ, ಕಂಪನಿಗೆ ಲಾಗಿನ್ ಮಾಡ್ಬೇಕಾ, ಲಾಗಿನ್ ಮಾಡಿದ್ಮೇಲೆ ಥರ ಅವ್ರು 2 ಡೇಸಿಗೆ ಹೋಗಿ ಇನ್ಸ್ಟಾಲ್ ಮಾಡ್ತಾರೆ. ನಮ್ಮ ಕಡೆ ಆ ರೀತಿ ಇಲ್ಲ.
ಕಸ್ಟಮರ್
ಕಸ್ಟಮರಿಗೆ ಪ್ರಾಬ್ಲಮ್ ಆಗ್ಬಾರ್ದು. ಕಸ್ಟಮರ್ ನಾವು ಈಗ ಪ್ರಾಡಕ್ಟ್ ಡೆಲಿವರ್ ಮಾಡಿದ್ವಿ ಅಂತಂದ್ರೆ ಅವತ್ತು ದಿವಸ ನಾವು ಡೆಲಿವರಿ ಮಾಡಿ ಇನ್ಸ್ಟಾಲ್ನು ಮಾಡ್ಕೊಡ್ತೀವಿ. ಕಸ್ಟಮರ್ ಬೆಳಗ್ಗೆ ತೊಗೊಂಡಂದ್ರೆ ಅವ್ರು ಈವ್ನಿಂಗ್ ತನಕ ಪ್ರಾಡಕ್ಟ್ ಯಾವನ್ನು ತೊಗೊಂಡ್ರೆ ಇನ್ಸ್ಟಾಲ್ ಆಗಬೇಕು, ಇನ್ಸ್ಟಾಲ್ನು ಆಗ್ತದೆ, ಅವ್ರಿಗೆ ಸರ್ವಿಸ್ನು ಸಿಗ್ತದೆ. ಆ ಸರ್ವಿಸಿಗೆ ನೋಡಿ ನಮ್ಮ ಕಡೆ ಕಸ್ಟಮರ್ ಬರ್ತಾರೆ.
ಆಫರ್ ಅಂದ್ರೆ ಯಾವ ರೀತಿ ಸರ್?
ಮೇಡಮ್, ಆಫರ್ಸ್ನಲ್ಲಿ ಇದೆ ನೋಡಿ. ಈಗ ನಮ್ಮಲ್ಲಿ ಬಜಾಜ್ನಲ್ಲಿ ಬರುತ್ತಾ, ಆ್ಯಕ್ಚುಲಿ ಬಜಾಜ್ನಲ್ಲಿ 1 EMI off ಅಂತ ಬರ್ತದೆ. ಬ್ರ್ಯಾಂಡ್ ನೀವು ಪ್ರಾಡಕ್ಟ್ ತೊಗೊಂಡ್ರಿ LG, ಸ್ಯಾಮ್ಸಂಗ್ನಲ್ಲಿ, ಆಮೇಲೆ ನಿಮ್ಗೆ ರೆಫ್ರಿಜರೇಟರ್ನಲ್ಲಿ ಬರ್ತದೆ. ಇವಾಗ ಬಂದಿರೋ ನಿಮಗೆ LEDನಲ್ಲಿ ಏನಿದೆ ಅಂದ್ರೆ ಈಗ ರೀಸೆಂಟ್ಲಿ 1 ಆಗಸ್ಟ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ನಿಮಗೆ ರೆಗ್ಯುಲರ್ ಆಗಿ ಎಲ್ಲ ಬ್ರ್ಯಾಂಡ್ನಲ್ಲಿ 1 ವರ್ಷ ವಾರಂಟಿ ಇರುತ್ತೆ. ಇವಾಗ ಕಂಪನಿದವ್ರು ಏನು ಮಾಡಿದ, 3 ವರ್ಷ ಕಂಪ್ರೆಸಿವ್ ವಾರಂಟಿ ಅಂತಂದ್ರೆ ಏನೇ ಆಗಿದ್ರೆ ನಿಮಗೆ 3 ವರ್ಷ ಒಳಗೆ ಸರ್ವಿಸ್ ಸಿಗುತ್ತೆ. ಅಂದ್ರೆ ಏನೇ ಪ್ರಾಬ್ಲಮ್ ಆಗಿರಲಿ ಫ್ರೀ ಆಫ್ ಕಾಸ್ಟ್. ನಾರ್ಮಲ್ ಆಗಿ ಒಂದೇ ವರ್ಷ ಫುಲ್ ವಾರಂಟಿ ಕೊಡ್ತಾರೆ. ಈಗ ನಿಮಗೆ 3 ವರ್ಷ ಫುಲ್ ವಾರಂಟಿ, ಒಂದು ವರ್ಷ, ಒಂದು ವರ್ಷಕ್ಕಿಂತ ನಿಮಗೆ 3 ವರ್ಷ ಅದೊಂದು ಅಡ್ವಾಂಟೇಜ್ ಇದೆ. ಅದಕ್ಕೆ ಬಿಟ್ಟು ಕಸ್ಟಮರ್ಗೆ ಬಜಾಜ್ನಲ್ಲಿ ತೊಗೊಂಡಂದ್ರೆ ಸೋನಿನಲ್ಲಿ ಅನ್ನೋದು 1 EMI off ಅಂತ ಕೊಡ್ತಾರೆ. ಅದ್ರಲ್ಲಿ ಕಸ್ಟಮರ್ಗೆ EMI ಮಾಡ್ದಂದ್ರೆ ಲಾಸ್ಟ್ ತನಕ ಅವ್ರು ಪೇ ಮಾಡಿದಂದ್ರೆ 1 EMI ಅವ್ರಿಗೆ ಕ್ಯಾಶ್ ಬ್ಯಾಕ್ ರಿಟರ್ನ್ ಬಂದಿರ್ತದೆ, ಆಫ್ ಆಗಿಬಿಡ್ತದೆ. ಅದಕ್ಕೆ ಬಿಟ್ಟು ನಮ್ಮ ಪ್ರಾಡಕ್ಟ್ನಲ್ಲಿ ಅಂತಾರೆ ಕ್ರೆಡಿಟ್ ಕಾರ್ಡ್ ಅಂತಾರೆ ಯೂಸ್ ಆಗಿರುತ್ತೆ. ಕ್ರೆಡಿಟ್ ಕಾರ್ಡ್ನಲ್ಲೂ ಕೆಲವು ಬ್ರ್ಯಾಂಡ್ನಲ್ಲಿ ಡಿಪೆಂಡು 500 ಹಿಡಿದು ಅಪ್ ಟು 10,000 ತನಕ ಅವ್ರಿಗೆ ಅದನ್ನು ಕ್ಯಾಶ್ ಬ್ಯಾಕ್ ಬರ್ತದೆ ಎಲ್ಲ ಪ್ರಾಡಕ್ಟ್ನಲ್ಲಿ.
ಅಲ್ಲ, ಈಗ 10%, 20%.
ಹಾಂ ಮೇಡಮ್, ಇವಾಗ ಹೆಂಗಿದೆ ಮಾರ್ಕೆಟ್ನಲ್ಲಿ ಏನು ಮಾಡ್ತಾರಂದ್ರೆ ಈಗ ಒಂದು ಏನೇ ಒಂದು ಸೋ ಆ್ಯಂಡ್ ಸೋ ಬ್ರ್ಯಾಂಡ್ ಇದೆ, ಶೋರೂಮ್ ನಡೀತದೆ, ಅದು MRP ಮೇಲೆ ಏನು ಮಾಡ್ತಾರೆ, ಅದು 1,50,000 ರೂಪಾಯಿ ಪ್ರೈಸ್ ಇರ್ತದೆ. ಬಟ್ ಕೆಲವು ಬ್ರ್ಯಾಂಡ್ನಲ್ಲಿ ನಿಮಗೆ MRP ಹೆಚ್ಚಿರ್ತದೆ. ಆ ಪ್ರೈಸಿಗೆ ಇವ್ರು ಏನು ಮಾಡ್ತಾರೆ, 70%, 60% ಅಂತ ಮಾಡಿ ಇಟ್ಟಿರ್ತಾರೆ. ಬಟ್ ಆ ಬ್ರ್ಯಾಂಡ್ ಅದೇ ಬ್ರ್ಯಾಂಡ್ ನಂಬಲ್ಲಿ ತೊಗೊಂಡಂದ್ರೆ ಆ ಕಸ್ಟಮರ್ ಅಲ್ಲಿ 70 ಸಿಗೋದು ಪ್ರೈಸ್. ಫಾರ್ ಎಕ್ಸಾಂಪಲ್ ಅವರು 1 ಲಕ್ಷದ ಪ್ರಾಡಕ್ಟ್ ತೊಗೊಂಡ್ರೆ ಅವ್ರಿಗೆ 45,000 ಅವ್ರು ಕೊಡ್ತಾರೆ, 70-60% ನಿಮ್ಮ. ನಮ್ಮ ಕಡೆ ಅದೇ ಪ್ರಾಡಕ್ಟ್ 32,000ನಲ್ಲಿ, 32,000ನಲ್ಲಿ ಯಾವ ಭೀ ಕಂಪನಿ ನಿಮಗೆ 4K 55 inch LED ಇಲ್ಲ. ಆಮೇಲೆ 2 ಇಯರ್ಸ್ ವಾರಂಟಿ, ಇದು TCL brand. ಆಮೇಲೆ ಇನ್ಸ್ಟಾಲೇಷನ್ ಅದು ಫ್ರೀ ಇದೆ, 2 ವರ್ಷ ಫುಲ್ ವಾರಂಟಿ ಬರ್ತದೆ.
ಇಲ್ಲ, ಈಗ ಕೆಲವೊಬ್ರು ಕಸ್ಟಮರ್ ದುಡ್ಡು ಖಾಲಿ ಮಾಡ್ತಾರೆ.
ಮಾಡ್ತಾರೆ. ನೀವು ಕಂಪೇರ್ ಟು ನಮ್ಮ ಶೋರೂಮ್ನಲ್ಲಿ ಬಂದ್ರೆ ಆನ್ಲೈನ್ ಕೌಂಟ್ 2,000 ರುಪೀಸ್ ಕಡಿಮೆ ಸಿಗುತ್ತೆ. ಆನ್ಲೈನ್ ಕ 2,000.
ಪ್ರಾಡಕ್ಟ್ ಅದೇ.
ಅದೇ ಪ್ರಾಡಕ್ಟ್ ಮಾಡೆಲ್. ಈಗ ಹೆಂಗ ಇರ್ತಾರೆ ಆನ್ಲೈನ್ದಾಗ ಹೆಂಗಿರ್ತದೆ ಸರ್, ನೀವು ನೋಡಿರ್ಬೋಗ, ನಾವು ಮಾಡೆಲ್ ಒಂದು ಸೆಲೆಕ್ಟ್ ಮಾಡಿದ್ರೆ ಅವ್ರು ತೋರಿಸ್ತಾರ ಒಂದು. ಬಟ್ ನಂಬಲ್ಲಿ ಹೆಂಗದ, ನೀವು ಆನ್ಲೈನ್ದಾಗ ನೋಡಿರೋ ಅದೇ ಬರ್ತದ ನಿಮಗೆ ಕನ್ಫರ್ಮ್ ಇಲ್ಲ. ನಮ್ಮ ಕಡೆ ನೀವು ಫಿಸಿಕಲ್ ಆಗಿ ಪ್ರಾಡಕ್ಟ್ ನೋಡು, ಅದೇ ಪ್ರಾಡಕ್ಟ್ ನಿಮ್ಮ ಮನೆಗೆ ಸಿಗ್ತದೆ. ಈಗ ನೀವು ಆನ್ಲೈನ್ ಮಾಡ್ರಂದ್ರೆ ಏನಾಗ್ತದ, ಪ್ರಾಡಕ್ಟ್ ನೀವು ಮಾಡಿ ಇಡ್ತೀರ ಒಂದು ಬಂದಿರ್ತಾವ ಒಂದು, ಆಮೇಲೆ ಆ ಬಂದಿರೋದು ಹೆಂಗಾರ ಆಗಿರ್ಲಿ, ಆಮೇಲೆ ಸರ್ವಿಸ್ ನಿಮಗೆ ಸಿಗದ ಸಿಗ್ತದ ಸಿಗಲ್ಲ ಅದು ನಿಮಗೆ ಗೊತ್ತಾ. ಕಂಪನಿದವ್ರು ಏನು ಮಾಡ್ತಾರ, ಮಾರೋ ಕಡೆ ನೋಡಿರ್ತಾರ. ಈಗ ನಮ್ಮಲ್ಲಿ ಹೆಂಗದ, ನಮ್ಮ ಕಸ್ಟಮರ್ ನಾವೇನು ಮಾಡ್ತೇವೆ, ಕೊಟ್ಟಿದ ಮೇಲೆ ಒಂದು ವರ್ಷ ಮುಗ್ದಿದ್ರು ಆಫ್ಟರ್ ಒಂದು ವರ್ಷ ನಾವು ಅವ್ರಿಗೆ ಸರ್ವಿಸ್ ಕೊಡ್ತೀವಿ. ನಾಳೆ ದಿವಸ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು ಅಂದ್ರೆ ಅದೇ ಕಸ್ಟಮರ್ ನಮಗೆ ಟರ್ನಾಗ 10 ಕಸ್ಟಮರ್ ಕೊಡೋರು ಇರ್ತಾರೆ. ಒಂದೇ ಕಸ್ಟಮರ್ 10 ಕನ್ವರ್ಟ್ ಆಗ್ತದೆ, 10 ಕಸ್ಟಮರ್ 100 ಕನ್ವರ್ಟ್ ಆಗ್ತದೆ.
ಸರ್, ಒಂದು ಆಫರಿಗೆ
ಸರ್, ನಮ್ದು ಒಂದು ಹೇಳೋದೇನಂತಂದರೆ, ಇವಾಗ ನಿಮ್ಮ ಬೀದರ್ನಲ್ಲಿ ನಾವು ಈಗ ಫ್ರಂಟ್ನಲ್ಲಿ ಒಂದು ಶಾಪ್ ಮಾಡಿದ್ದು. ಆಗತ್ ಇಷ್ಟು ದಿವಸ ನಾವು 15 ವರ್ಷ ಒಳಗಡೆ ಇತ್ತು. ಈಗ ನಾವು ಫ್ರಂಟ್ನಲ್ಲಿ ಬಂದರೆ ನಿಮಗೆ ಯಾವನೋ ಪ್ರಾಡಕ್ಟ್ ತೊಗೊಂಡ್ರಿ ಸರ್ವಿಸ್ ಸಿಗೋದಂಥ ಪ್ರಾಡಕ್ಟ್ ನಾವು ಮಾರೋದು. ಆಮೇಲೆ ನೀವು ಆಫರ್ಸ್ ಅಂತಾರ ಸಿಗೇ ಸಿಗ್ತದ. ಅದಕ್ಕೆ ಬಿಟ್ಟು ನಮ್ಮ ಕಡೆಯಿಂದ ಇನ್ಸ್ಟೆಂಟ್ ಸರ್ವಿಸ್, 24 ಅವರ್ಸ್ ಒಳಗೆ ನಿಮಗೆ ಪ್ರಾಬ್ಲಮ್ ಸಾಲ್ವ್. ಆಮೇಲೆ 24 ಅವರ್ಸ್ ಒಳಗೆ ನಿಮಗೆ ಇನ್ಸ್ಟಾಲೇಷನ್, ಪ್ರಾಡಕ್ಟ್ನು ಡೆಲಿವರಿ ಪ್ಲಸ್ ಇನ್ಸ್ಟಾಲೇಷನ್ನು. ಮತ್ತೊಂದು ನಮ್ಮ ಕಡೆ ಬಜಾಜ್ನಲ್ಲಿ ಏನಿದೆ ಅಂತಂದ್ರೆ, ಆಲ್ಮೋಸ್ಟ್ ನಾನು ಬಜಾಜ್ ಮ್ಯಾಕ್ಸಿಮಮ್ 100ನಲ್ಲಿ ನನ್ನ ಬಲ್ಲಿ 90% ಬಜಾಜ್ ಆಗಿರ್ತದೆ. 10% ಕಸ್ಟಮರ್ ಕ್ಯಾಶಿಗೆ ಹೋಗಿರ್ತಾರೆ. ನಮ್ಮ ಕಡೆ ಇನ್ನೊಂದು ಅಂತಂದ್ರೆ, ಮಾರ್ಕೆಟ್ನಲ್ಲಿ ಇವಾಗ ಒಂದು ಮಿಕ್ಸರ್ ತೊಗೋಬೇಕಂತಂದ್ರೆ ಕಸ್ಟಮರ್ 3000, 4000 ರೂಪಾಯಿ ಖರ್ಚು ಮಾಡ್ತಾರೆ. ನಮ್ಮ ಕಡೆ ಬಜಾಜ್ ಇದ್ದವ್ರ ಬಲ್ಲಿ ಏನಂತಂದ್ರೆ, 7000 ವರ್ತ್ ಆಫ್ ಒಂದು 3000 ರೂಪಾಯಿ ಮಿಕ್ಸರ್, ಒಂದು ಕುಕ್ಕರ್, ಆಮೇಲೆ ಒಂದು ಪೈಪಿನ್ ಪ್ಯಾನ್, 7000 ರೂಪಾಯಿ ಪ್ರಾಡಕ್ಟ್ ತೊಗೊಂಡ್ರೆ ಆ 7000ಕ್ಕೂ ನಾವು EMI ಮಾಡಿ ಕೊಡ್ತೇವೆ ಕಸ್ಟಮರ್. ಅಂದ್ರೆ ಅದು 7000 ರೂಪಾಯಿ ಕಸ್ಟಮರ್ EMIನಲ್ಲಿ ಕನ್ವರ್ಟ್ ಆಗ್ತದೆ. 5 ಮಂತ್ ಅವ್ರಿಗೆ ಸರ್ವಿಸ್ ಸಿಗ್ತದೆ, EMI ಸಿಗ್ತದೆ ಕಾರ್ಡ್ ಇದ್ದವ್ರಿಗೆ ಇದು.
ಒಂದು ಕಡೆ.
ಹಾಂ ಮೇಡಮ್, ಬಜಾಜ್ ಕಾರ್ಡ್. ಈಗ ನೋಡಿ, 7000 ರೂಪಾಯಿ ಅಂದ್ರೆ ಅವ್ರಿಗೆ 5 month divide, 6 month divide ಮಾಡ್ತಾರೆ, ಆರಾಮಾಗಿ 1000 ರುಪೀಸ್ ಆಗಿ ಹೋಗಿರ್ತದೆ. ಅದು ಅವ್ರಿಗೆ best.
ಕಡೆದಾಗಿ ಒಂದು.
Zero down payment?
Ma'am, zero down payment. 7000 ನಿಮಗೆ ಜೀರೋ ಏನು ಕೊಡ್ಲಾರ್ದು ಒಯ್ಬೋದು. 7000 ಸೀದಾ ಸೀದಾ ನಿಮಗೆ 6 ಮಂತ್ ಡಿವೈಡ್ ಆಗ್ತದೆ.
ಸರ್, ಇನ್ನೊಂದು ಒಂದು ಸರ್ತಿ.
ನಂದು ಶೋರೂಮ್ನಿಂದ ಒಂದು ಕಳ್ಕಳಿಯಿಂದ ನಿಮಗೆ ಕೇಳ್ಕೊತೀವಿ, ಒಂದು ಸಲ ಏನು ತಗೊಳ್ಳಿ ತಗೊಳ್ಬೇಡ್ರಿ, ಒಂದು ಸಲ ಬಂದು ನೀವು ವಿಸಿಟ್ ಮಾಡಿ ಹೋಗಿ. ಅಂದ್ರೆ ನಿಮಗೆ ಗೊತ್ತಾಗಿರ್ತದೆ ನಮ್ಮ ಶೋರೂಮ್ನಲ್ಲಿ ಏನು ಸಿಗುತ್ತೆ, ಏನು ಆಫರ್ ಇದೆ, ಏನು ಸರ್ವಿಸ್ ಇದೆ, ಅದು ನಿಮಗೆ ತಾನೇ ಗೊತ್ತಾಗ್ಬಿಡ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ಬಾಲಾಜಿ ನಾರಾಯಣರಾವ್ ದೇವತರಾಜ್.